ಸೊಪ್ಪು ಬೇಕೆಂದ್ರಕೋ ಸೊಪ್ಪು, ದಂಟಿನ ಸೊಪ್ಪು, ಮೆಂತೆ ಸೊಪ್ಪು, ಹ್ಞೂ ಸಬ್ಸಿಗೆ ಸೊಪ್ಪು, ಸೊಪ್ಪು ಸೊಪ್ಪು ಸೊಪ್ಪು, ಸೊಪ್ಪು ಬೇಕೆಂದ್ರಕ ಸೊಪ್ಪು. ಏನೇ ಶಾರದಮ್ಮ, ಏನ್ ಸಮಾಚಾರ? ಓಹೋ, ಏನ್ ತಾಯಿ ಅಪರೂಪ ಆಗ್ಬಿಟ್ಟೆ, ಏನ್ ಇವತ್ತು ಬಂದಿದ್ಯಾ ಸೊಪ್ಪು ಮಾರ್ಕೊಂಡು? ಯಾಕೆ ಇಷ್ಟ ದಿವಸ ಕಾಣಿಸ್ತಾನೆ ಇರಲಿಲ್ಲ, ಎತ್ಲಾಗ ಹೋಗಿದ್ದೆ? ಆ ಇವತ್ತು ಬಂದಿದ್ಯಲ್ಲ ಸೊಪ್ಪು ಮಾರ್ಕೊಂಡು, ಅಲ್ಲೇ ಒಂದ್ ತಿಂಗಳ ಮೇಲೆ ಆಯ್ತು ಕಣಮ್ಮ ನಿನ್ ಮಕ ನೋಡಿ. ಆ ಕಣ ಶಾಂತಕಯ್ಯ, ನಾನೇನು ಊರಲ್ಲೇ ಇರಲಿಲ್ಲ ಕಣಕ, ಇನ್ ಎತ್ಲಾಗಿಂದ ಸೊಪ್ಪು ಮಾರ್ಕೊಂಬರೋನ್ ಹೇಳು ನೀನೆ. ಆ ಅಲ್ಲೇ ನಾನು ತಿಂಗಳಾಯ್ತು ನಾನು ಊರ್ ಬಿಟ್ಟೆ. ಅಲ್ಕಣೆ ಊರಲ್ಲಿ ಇರಿಲ್ವಾ ನೀನ್ ಹಂಗಾರೆ? ಅಲ್ಲೇ ತಿಂಗಳಾಯ್ತು ನಮ್ಮ. ಅಲ್ಕಣೆ ಎತ್ಲಾಗ ಹೋಗಿದ್ದೆ ಇಷ್ಟ ದಿವಸ, ಎಲ್ಲೋಗಿದ್ದೆ? ಏನ್ ಮಗಳ ಮನೆಗೆ ಹೋಗಿದ್ದೇನು? ಯಾಕೆ ನಿನ್ ಮಗಳಿಗೆ ಏನಾದ್ರು ತೊಂದ್ರೆ ಗಿಂದ್ರೆ ಆಗಿತ್ತೇನೆ? ಏನು ಹುಷಾರ್ ಗಿಷಾರ್ ಇರಲಿವೇನೆ? ಏನೇ ಏನಾದ್ರು ಸಮಸ್ಯೆ ಏನಾರು ಆಗಿತ್ತಾ? ಅಲ್ಲ ತಿಂಗಳಂಗಟ್ಲೆ ನೀನು ಹೋಗಿದ್ಯಾ ಅಂದ್ರೆ ಏನಾದ್ರೂ ಸಮಸ್ಯೆ ಇರೋದಕ್ಕೆ ಅಲ್ವಾ ಹೋಗೋದು? ಹಾ ಯಾಕೆ ಏನಾಯ್ತೆ ಶಾರದಮ್ಮ? ಯಾತು ಇಲ್ ಕಣಕೋ, ನನ್ನ ಮಗ್ಳು ಏನ್ ಆರಾಮಾಗಿ ಇದ್ದಾಳೆ ಪಾಪ, ನಮ್ಮ ಮಳಿ ಮೈಯ ಎಲ್ಲಾರು ಚೆನ್ನಾಗಿ ನೋಡ್ಕೊಂತಿದ್ದಾರೆ, ಅವ್ರಿಗೆ ಏನ್ ಕಡಿಮೆ ಆಗೈತೆ, ಬಹಳ ಚೆನ್ನಾಗಿದ್ದಾರೆ, ಬಹಳ ಚೆನ್ನಾಗಿ ನೋಡ್ಕೊಂತಾರೆ. ಹ್ಞೂ ನನ್ನ ಮಗಳು ಅಷ್ಟೇ ಚೆನ್ನಾಗಿದ್ದಾಳೆ. ಏನಂದ್ರೆ ನಮ್ಮ ಮಗಳೂರಿಗೇನು ಹೋಗಿರಲಿಲ್ಲ ಕಣ ಶಾಂತಕ್ಕ. ಹ್ಞೂ ಹ್ಞೂ ಏನಂದ್ರೆ ನಾನು ಒಂದ್ರಿಟು ನಮ್ಮ ತವ್ರ ಮನೆಗೆ ಹೋಗಿದ್ದೆ, ನಮ್ಮ ಅಮ್ಮಂಗೆ ಹುಷಾರಿಲ್ಲ ಕಣಕೋ, ಏನ್ ಮಾಡೋಣ, ನಮ್ಮ ಅಮ್ಮಂಗೆ ಅಲ್ಲೇ ಒಂದ್ ತಿಂಗಳು ಮೇಲಾಯ್ತು ಕಣಕ ಹುಷಾರಿಲ್ಲ. ಅಯ್ಯೋ ದೇವ್ರೆ, ಅಲ್ಕಣಮ್ಮ ಅದಕ್ಕೇನು ನಿಮ್ಮ ಅಮ್ಮಯ್ಯ ಈಗ ಗೌರಿ ಹಬ್ಬಕ್ಕೆಲ್ಲ ಬರೋರು ನಿಂತವ, ಹ್ಮ್ ಬಾಗಣ ಎಲ್ಲ ತಗೊಂಡು ಬರ್ತಿದ್ರು, ಈ ವರ್ಷ ಅದಕ್ಕೇನು ಬಂದಿಲ್ಲ ಪಾಪ. ಅಯ್ಯೋ ಏನಾಯ್ತಮ್ಮ, ನಿಮ್ಮಮ್ಮ ಗಟ್ಮುಟ್ಟಿಗೆ ಬಹಳ ಚೆನ್ನಾಗಿ ಇತ್ತಲ್ಲಮ್ಮ ಆರೋಗ್ಯವಾಗಿ, ಅದೇಟು ಚೆನ್ನಾಗಿತ್ತು. ಆ ಏನಾಗೈತಂತ ಅಂತ ತೊಂದ್ರೆ? ಅಂತ ತೊಂದ್ರೆ ಏನಾಗಿರಲಿಲ್ಲ ಕಣಕ, ಆರಾಮಾಗಿ ಇದ್ರು ನಮ್ಮ ಅಮ್ಮ. ಏನಂದ್ರೆ ಒಂದ್ರಿಟು ಶುಗರ್ ಜಾಸ್ತಿ ಆಗ್ಬಿಟ್ಟೈತೆ, ಶುಗರ್ ಜಾಸ್ತಿ ಆಗ್ಬಿಟ್ಟು ಹಂಗೆ ಹೊಲ್ದತ್ರ ಹೋಗಿದ್ದಾರೆ, ಸೊಪ್ಪು ಕುಯ್ಕೊಂಬರೋದಂತ ಹೋಗೈತೆ ನಮ್ಮಮ್ಮ, ಸುಮ್ಕಿರಲ್ಲ. ಹ್ಞೂ ಬೇಡ ಕಣಮ್ಮ, ಅಲ್ಲಿ ಇಲ್ಲಿ ಹೋಗ್ಬೇಡ ಕಣಮ್ಮ, ಹುಷಾರಿಲ್ಲಲ್ಲ ನಿನಗೆ ಅಂತ ಹೇಳಿದ್ರು ಮಾತು ಕೇಳಿಲ್ಲ. ಸೊಪ್ಪು ಕುಯ್ಕೊಂಬರಕ್ ಹೋಗೈತೆ, ಏನೋ ಒಂಚೂರು ಕಡ್ಡಿ ಏನೋ ತಾಗೈತೆ ಕಣಕ ಆಟೆ. ಹ್ಞೂ ಕಡ್ಡಿ ತಾಕಿರೋದಕ್ಕೆ ಒಂದ್ ರೀಟು ಗಾಯ ಆಗೈತೆ. ಹ್ಮ್ ಗಾಯ ಆಗ್ಬಿಟ್ಟು ಏನು ಆಗಲ್ಲ ಅನ್ಕೊಂಡು ನಮ್ಮಮ್ಮ ಏನ್ ಮಾಡಿದ್ದಾರೆ, ಆ ಮಳೆಲೆಲ್ಲ ಹಂಗೆ ಮಳೆಯಲ್ಲಿ ಬರಿಗಾಲಲ್ಲೆಲ್ಲ ತಿರ್ಗಾಡ್ಬಿಟ್ಟಿದ್ದಾರೆ. ಅದು ಅದೆಂತದ ಇನ್ಸ್ಪೆಕ್ಷನ್ ಏನೋ ಆಗ್ಬಿಟ್ಟೈತಂತೆ ಶುಗರ್ನವ್ರಿಗೆ. ಅದಾಗ್ಬಿಟ್ಟು ಗಾಯ ದಿನ ಬಿಟ್ಟು ದಿನ ದಿನ ಬಿಟ್ಟು ದಿನ ಕಿವ ಆಗ್ಬಿಟ್ಟು ದೊಡ್ಡದಾಗ್ಬಿಟ್ಟೈತೆ ಕಣಕ. ಶುಗರ್ ಇರೋರ್ಗೆ ಅಂತೆ ಬೇಗ ವಾಸಿ ಆಗಕ್ ಆಗ ಮಾಡಕ್ ಆಗಲ್ವಂತೆ ಕಣಕು. ಹ್ಞೂ ಗಾಯ ಇನ್ನೂ ದೊಡ್ಡದಾಗ್ತಾನೆ ಹೋಗುತ್ತಂತೆ ಒಂದ್ ಈಟಾದ್ರೂನು, ಹಂಗಾಗ್ಬಿಟ್ಟೈತೆ. ಕಾಲೆಲ್ಲ ಊತ ಆಗ್ಬಿಟ್ಟು ಹ್ಞೂ ಎದಳ್ತಾನೆ ಇರಲ್ಲ, ಕಾಲೆಲ್ಲ ಪೂರಾ ಊತ ಆಗ್ಬಿಟ್ಟು ಹೆಂಗ ದೇವ್ರ ದಯದಿಂದ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿಬಿಟ್ಟು ಡಾಕ್ಟ್ರು ಎಲ್ಲ ಭಾಳ ಚೆನ್ನಾಗಿ ನೋಡಿ ಹೆಂಗ ಒಂದು ಹದಿನೈದು ದಿವಸ ಅಡ್ಮಿಟ್ ಮಾಡ್ಕೊಂಡಿದ್ದು ಕಣಕ. ಹುಷಾರೆಲ್ಲ ಆಗಿ ಆಮೇಕಿಂದ ಇನ್ನೊಂದು ಹದಿನೈದು ದಿವಸ ನಾನೇ ಅಲ್ಲಿ ಉಳ್ಕೊಂಡು ಆರೈಕೆ ಎಲ್ಲ ಮಾಡಿ ಬಂದೆ ಕಣಕ. ಏನು ಮಾಡ್ತೀಯ? ಹ್ಞೂ ಇವಾಗ ಒಂದ್ರಿಟು ಆರಾಮಾಗಿದ್ದಾರೆ, ಪರವಾಗಿಲ್ಲ.
ಅಯ್ಯೋ ನೋಡ್ದೇನಮ್ಮ, ಆ ಪಾಪ ನಿಮ್ಮ ಅಮ್ಮಂಗೆ ಒಂದ್ ಈಟುನು ಶುಗರು ಬಿ ಪಿ ಏನು ಇರಲ್ಲ ನೋಡು, ಎಂತ ಕೆಲಸ ಆಗೋಯ್ತೆ. ಏನು ಮಾಡಕ್ಕಾಗಲ್ಲ ವಯಸ್ಸಾದಿನ ಕಾಲಕ್ಕೆ. ಅಯ್ಯೋ ನಮ್ಗೇನ್ ಬರ್ದಂಗಿರುತ್ತಾ, ನಮಗೂ ವಯಸ್ಸಾಯ್ತಾ ಆಯ್ತಾ ಆಯ್ತಾ ನಾನಾ ತರ ಕಾಯಿಲೆಗಳು ಕಾಯಿಲೆಗಳು ಉಟ್ಕೊಂತಾನೆ ಹೋಗುತ್ತೆ, ಏನು ಮಾಡಕ್ಕಾಗಲ್ಲ. ಇರೋ ಅಷ್ಟು ದಿವಸ ಚೆನ್ನಾಗಿ ನೆಮ್ಮದಿಯಾಗಿರ್ಬೇಕು ಆಟೆಯ. ಹ್ಞೂ ಅಲ್ ಕಣೆ ಶಾರದಮ್ಮ, ನೀನೇ ತಿಂಗಳಗಟ್ಟೆ ಹೋಗ್ಬಿಟ್ಟು ಆರೈಕೆ ಮಾಡಿ ಬಂದೀಯಾ ಅಂತ ಹೇಳ್ತಿದ್ಯಲ್ಲ, ನಿಮ್ಮ ಅಣ್ಣಂದ್ರುಗಳು ನಿಮ್ಮ ಅತ್ತಿಗೆ ಅವರೆಲ್ಲ ಚೆನ್ನಾಗಿ ಇದಾರಲ್ಲೇ, ಯಾಕೆ ನೋಡ್ಕೊಳಲ್ವೇನೆ ನಿಮ್ಮ ಅಮ್ಮಂಗೆ ಹಂಗಾರೆ? ಆ ಇಲ್ಲ ಕಣಕೋ, ಹ್ಮ್ ಪಾಪ ನಮ್ಮ ಅಣ್ಣ ಅತ್ತಿಗೆ ಎಲ್ಲ ಭಾಳ ಚೆನ್ನಾಗಿ ನೋಡ್ಕೊಳ್ತಾರೆ. ಆದ್ರೂ ಅಕ್ಕ ನನ್ನ ಮನ್ಸು ತಡಿಯಲ್ಲ ಕಣಕ್ಕ ನಮ್ಮ ಅಮ್ಮ ಏನ್ ನೋಡ್ಕೊಂಬರಕ್ಕೆ. ಹ್ಞೂ ನಮ್ಮಮ್ಮಯ್ಯ ಬೇಜಾರು ಮಾಡ್ಕೊಳುತ್ತೆ ನಾನು ಹೋಗ್ಲಿಲ್ಲ ಅಂದ್ರೆ. ನಮ್ಮ ಅಣ್ಣ ನಮ್ಮ ಅತ್ತಿಗೆ ಅವರೆಲ್ಲ ಪಾಪ ಅವರು ಭಾಳ ಚೆನ್ನಾಗಿ ನೋಡ್ಕೊಳ್ತಾರೆ. ಇಬ್ರು ಅಣ್ಣಂದ್ರು ಆಟೆಯ. ಹ್ಞೂ ಎಲ್ಲ ಅಡ್ಮಿಟ್ ಎಲ್ಲ ಮಾಡಿಸಿ ಅವರೇನೇನೆ ದಿನಾಲೂ ನಾನು ಹಾಸ್ಪಿಟ್ಲಲ್ಲಿ ಇದ್ದಲ್ಲ ಅಮ್ಮಂಗೆ ನೋಡ್ಕೊಂಡು, ನಮ್ಮ ಅತ್ತಿಗೆ ಒಂದ್ ದಿವಸ ಇರೋರು, ನಮ್ಮ ನಾನೊಂದ್ ದಿವಸ ಇರ್ತಿದ್ದೆ ಅಮ್ಮನ ಹತ್ರ. ಹೆಂಗ ಆರೈಕೆ ಮಾಡಿ ಹೆಂಗ ಉಳಿಸ್ಕೊಂಡ್ಬಿಟ್ರು ನಮ್ಮ ಅಣ್ಣಂದ್ರುಗಳು ಪಾಪ. ಅವ್ರ ಬಗ್ಗೆ ನಾನು ಮಾತಾಡಂಗಿಲ್ಲ. ಆದ್ರೂ ನನಗೆ ಮನಸ್ಸು ತಡಿಯಲ್ಲ ಕಣಕೋ, ನಮ್ಮ ಅಮ್ಮಂಗೆ ಏನಾದರೂ ಈಟ ಈಟ ಆದ್ರು ನಮ್ಮ ಅಪ್ಪನೂ ಇಲ್ವಾ, ನಮ್ಮ ಅಮ್ಮಗೂ ಕಳ್ಕೊಂಡ್ಬಿಟ್ರೆ ಹ್ಞೂ ಅದಕ್ಕಾರ್ಗೆ ನಮ್ಮಮ್ಮ ಹುಷಾರಾಗೋರ್ಗು ಅಂತೂ ನಾನು ಬರಲೇ ಇಲ್ಲ ಕಣಕ. ಹ್ಞೂ ಹೆಂಗ ಬಿಡೆ ಶಾರದಮ್ಮ, ಹೆಂಗ ಹ್ಞೂ ಹೆಂಗ ಆರೈಕೆ ಮಾಡಿ ಹೆಂಗ ಎಲ್ಲ ವಾಸಿ ಮಾಡಿ ಹೆಂಗ ಹುಷಾರು ಮಾಡಿ ಬಂದಿಯಲ್ಲ ಪಾಪ ನಿಮ್ಮ ಅಮ್ಮಂಗೆ ಒಳ್ಳೇದಾಗುತ್ತೆ ಕಣ್ಬಿಡು. ಅಲ್ ಕಣ್ತಾಯಿ, ಒಂದ್ ತಿಂಗಳವರೆಗೂ ನಿಮ್ಮ ಅಪ್ಪ ಏನ್ ಮಾಡ್ತಿದ್ನೆ? ಹ್ಞೂ ನಿನ್ ಮಗ ಸೊಸೆ ಇನ್ನೇನು ಎಲ್ಲಾರು ಅಲ್ಲಿ ಇದ್ರಲ್ಲಿದ್ದಾರೆ. ಹ್ಞೂ ಎಲ್ಲ ಬೆಂಗಳೂರು ಅಲ್ಲಿ ಇಲ್ಲಿ ಕೆಲಸದಲ್ಲಿದ್ದಾರೆ. ಅಲ್ಲ ನಿಮ್ಮ ಅಪ್ಪ ಮತ್ತೆ ಊಟ ಅಡಿಗೆಗೆಲ್ಲ ಏನ್ ಮಾಡ್ಕೊಂತಿದ್ನೆ ಇಷ್ಟು ದಿವಸ? ನೀನ್ ನೋಡಿದ್ರೆ ಅಲ್ಲೋಗಿದ್ಯಾ ಕಣಕ. ಹ್ಞೂ ಅವ್ರೇನು ಪಾಪ ಅವ್ರೇನ್ ಹಂಗೇನು ಇದು ಮಾಡ್ಕೊಳಲ್ಲ ಅವರು. ಕಷ್ಟದಲ್ಲೆಲ್ಲ ನಮ್ಮ ಅಪ್ಪ ಎಲ್ಲ ಅರ್ಥ ಮಾಡ್ಕೊಳುತ್ತೆ. ನೀನು ಹೋಗ್ ಬಾರಮ್ಮ, ನೀನು ನಿಮ್ಮ ಅಮ್ಮಂಗೆ ಚೆನ್ನಾಗಿ ನೋಡ್ಕ, ನಾನೇನು ಹೊಲದ ಕೆಲಸ ಎಲ್ಲ ಮಾಡ್ಕೊಂಡು ಹಾಲ್ಗಿಲ್ ಕರ್ಕೊಂಡು ಹೆಂಗ ನಾನು ನೋಡ್ಕೊಂಡು ತಿನ್ಕೊಂಡು ಬಿಡು ಅಂತ ಇದ್ರು. ಮತ್ತೆ ನಮ್ಮ ಅತ್ತೆ ಇದಾರಲ್ಲ, ನಮ್ಮ ಅತ್ತೆ ಎಲ್ಲ ಅಡಿಗೆ ಮಾಡ್ತಾರೆ, ಚೆನ್ನಾಗೇನೆ ಮಾಡ್ತಾರೆ. ನಮ್ಮ ಅತ್ತೆಗೂ ಇವ್ರು ಒಂದ್ ಸ್ವಲ್ಪ ತರಕಾರಿ ಗಿರ್ಕಾರಿ ಕಟ್ ಮಾಡ್ಕೊಡೋದು ಎಲ್ಲ ಮಾಡ್ಕೊಟ್ಟು ಹೆಂಗ ನಮ್ಮ ಅತ್ತೆನೂ ನಮ್ಮ ಅಪ್ಪ ಇಬ್ರಾಳು ಮಾಡ್ಕೊಂಡು ತಿಂದಿದ್ದಾರೆ ಇಷ್ಟು ದಿವಸ ಹೆಂಗ. ಹ್ಞೂ ಏನ ಪರವಾಗಿಲ್ಲ ಕಣ್ ಬಿಡೆ ಶಾರದಮ್ಮ, ಹೆಂಗ ಪಾಪ ನಿಮ್ಮ ಅಪ್ಪ ಮಾತ್ರ ಕಷ್ಟ ಸುಖದಲ್ಲಿ ಹೆಂಗ ಅರ್ಥ ಮಾಡ್ಕೊಂಡು ಒಂದ್ ತಿಂಗಳವರೆಗೂ ಹೆಂಗ ಅವರೇ ಅಡಿಗೆ ಇಡಿಗೆ ಮಾಡ್ಕೊಂಡು ಅವ್ರ ಅಮ್ಮನ ಜೊತೆ ಮನೆ ಕೆಲಸ ಎಲ್ಲ ಮಾಡ್ಕೊಂಡು ಹಸುಗಳಿಗೆಲ್ಲ ನೋಡ್ಕೊಂಡು ಹೊಲದ್ದು ತೋಟದ್ದು ಎಲ್ಲ ಮಾಡ್ಕೊಂಡು ಹೆಂಗ ಹೋಗಿದಾನಲ್ಲ ತಾಯಿ. ಆ ನಾನು ಆದ್ರೂ ಅನ್ಕೊಂತಿದ್ದೆ, ಏನು ನಮ್ಮ ಶಾರದಮ್ಮ ಕಾಣಿಸ್ತಾನೆ ಇಲ್ವಲ್ಲ, ಸೊಪ್ಪು ಗಿಪ್ಪೆಲ್ಲ ಮಾರ್ಕೊಂಡ್ ಬರೋಳು, ಇನ್ನ ನೀವೇ ಬೆಳಿತೀರಲ್ಲಮ್ಮ ಇನ್ನೇನು ಹೊಲದಲ್ಲಿ, ಹ್ಞೂ ಬಲು ಚೆನ್ನಾಗಿರುತ್ತೆ ನೀವು ಸೊಪ್ಪು ಮಾರ್ಕೊಂಡ್ ಬರೋದು ಮಾತ್ರ. ಎಲ್ಲಿ ಕಾಣಿಸ್ತಾನೆ ಇಲ್ವಲ್ಲ ಇಷ್ಟು ದಿವಸ ಆದ್ರೂ ಅನ್ಕೊಂಡೆ ನಾನು ಮನ್ಸಲ್ಲಿ. ಆದ್ರು ಊರಲ್ಲೂ ಕಾಣಿಸ್ತಿಲ್ಲ ಏನಿಲ್ಲ, ಎತ್ಲಾಗ ಹೋಗಿರ್ಬೇಕು ಸಾಮಾನ್ಯಕ್ಕಿನ್ನೇನು ಅವ್ರ ಮಗಳು ಊರಿಗೆ ಹೋಗಿರ್ತಾಳೆ, ಮಗಳ ಹತ್ರ ಇದು ಬರೋದಕ್ಕೆ ಹೋಗಿರ್ಬೇಕು, ಸಾಮಾನ್ಯಕ್ಕೆ ಬಾಗಣ ಈಗಣ ತಗೊಂಡು ಹೋಗಿರ್ತಾರಲ್ಲಿ ಇನ್ನೇನು, ಅದಕ್ಕೆ ಹೋಗಿದಾರ ಅನ್ಕೊಂಡು ನಾನು ಸುಮ್ಕಾಗಿದ್ದೆ ಕಣೆ ಶಾರದಮ್ಮ. ಹ್ಞೂ ಮತ್ತೆ ಅಲ್ ಕಡೆ ಶಾರದಮ್ಮ, ನೀನ್ ನೋಡಿದ್ರೆ ಅಲ್ಲಿ ನಿಮ್ ತವ್ರ ಮನೇಲಿ ಉಳ್ಕೊಂಡಿದ್ಯಾ, ಇಲ್ಲಿ ಬಾಗಣ ನಿಮ್ ಮಗ್ಳಿಗೆ ಕೊಟ್ಟು ಬಂದ್ರೆ ಏನು? ಈ ಕಣಕ ಹ್ಮ್ ಈಗ ಏನ್ ಕಷ್ಟ ಇದ್ರೂನು ಮಗಳಿಗೆ ಬಾಗಣ ಕೊಟ್ಟು ಬರಂಗ್ ಇರಕ್ ಆಗುತ್ತೇನಕ ಪಾಪ. ಅವಳಿಗೂನು ನನಗೆ ತವ್ರ ಮನೆ ಆಸೆ ಇರಂಗೆ, ಪಾಪ ನಮ್ಮ ಹುಡುಗಿಗೂ ತವ್ರ ಮನೆ ಕಡೆ ಆಸೆ ಇರಂಗೆ ಇರುತ್ತೇನಕ. ಅದಕ್ಕೆ ಅವ್ರ ಅಣ್ಣ ಬಂದಿದ್ದ ಬೆಂಗಳೂರಿಂದಾನೆ. ಹ್ಞೂ ಇನ್ನೇನು ಊರಿಗೇನು ಬಂದಿರಲ್ಲ ಅವನು, ಅಲ್ಲೇ ಬೆಂಗಳೂರಿಂದಾನೆ ಸೀದಾ ಬಂದು ಬಾಗಣ ಕೊಟ್ಟು ಅವ್ರ ಅಣ್ಣ ಅದಕ್ಕೆ ಇಬ್ರಾಳು ಬಂದಿದ್ರಂತೆ. ಬಂದು ಅಲ್ಲೇ ಕೊಟ್ಟು ಹೋದ್ರು ಅವರು. ನಾವು ಕೊಟ್ಟು ಬರ್ತೀವಿ ಕಣಮ್ಮ, ನೀನ್ ಅಲ್ಲೇ ಇರುವ, ಅಜ್ಜಿಗೆ ಚೆನ್ನಾಗಿ ನೋಡ್ಕ, ಆರೋಗ್ಯ ಎಲ್ಲ ಚೆನ್ನಾಗಿ ನೋಡ್ಕ, ಆರೈಕೆ ಮಾಡು ಅಂತ ಹೇಳಿ ಅವರು ಬಂದಿದ್ರು. ಅಲ್ಲಿಂದ ಎಲ್ಲ ನಮ್ಮ ಮಗಳಿಗೆ ಬಾಗಣ ಕೊಟ್ಟು ಬಂದು ಅಲ್ಲಿ ಅವ್ರ ಅಜ್ಜಿಗೆಲ್ಲ ನೋಡ್ಕೊಂಡು ಒಂದ್ ದಿವಸ ಉಳ್ಕೊಂಡು ಅವ್ರ ಅಜ್ಜಿಗೆಲ್ಲ ಆರೈಕೆ ಮಾಡಿ ಅವನು ಹೋದ. ಅವ್ರ ಅಜ್ಜಿ ಅಂದ್ರೆ ಅವನಿಗೂ ಬಲು ಇಷ್ಟ ಮೊದ್ಲಿಂದಾನು ಆಟೆಯ. ಹ್ಞೂ ಅವ್ರ ಅಜ್ಜಿ ಅಂದ್ರೆ ಬಲು ಇಷ್ಟ ಅಂದ್ರೆ ಪಂಚ ಪ್ರಾಣ ಅವನಿಗೆ. ಹ್ಞೂ ಬಂದು ನೋಡ್ಕೊಂಡು ಅವ್ರ ಅಜ್ಜಿಗೆಲ್ಲ ಆರೈಕೆ ಮಾಡಿ ಗಂಡ ಹೆಂಡತಿ ಇಬ್ರು ಬಂದು ನೋಡ್ಕೊಂಡು ಹೋದ್ರು. ಹ್ಞೂ ಸರಿ ಸರಿ ಕಣ್ತಾಯಿ, ಆಯ್ತು. ಹ್ಞೂ ಇರ್ಲಿ ಬಿಡು, ಹೆಂಗ ಅವ್ರು ನೋಡಿದ್ರೆ ಅಲ್ಲಿದ್ದಾರೆ, ನಿಮ್ಮ ಅಪ್ಪ ಹೆಂಗ ಅರ್ಥ ಮಾಡ್ಕೊಂಡು ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಹೆಂಗ ಹೋಗ್ತಾನಲ್ ತಾಯಿ. ಹ್ಞೂ ನೀನು ಪುಣ್ಯ ಮಾಡಿದ್ಯಾ ಕಣಮ್ಮ ನೀನು. ಸರಿ ಕಣಕ್ಕ ಆಯ್ತು, ಒತ್ತಾಯ್ತು ಕಣಕ್ಕೋ. ಇನ್ನು ಸೊಪ್ಪು ಮಾರ್ಕೊಂಡು ಹೋಗ್ಬಿಟ್ಟು ತಿರ್ಗಾ ಮಂತಾವ್ ಬೇರೆ ನಾನು ಅಡ್ಗೆ ಎಲ್ಲ ಮಾಡ್ಬೇಕಣಕ್ಕೋ. ನಾನು ಎದ್ದಡಿಕೆಲ್ಲ ನೆನೆ ಬೋರೆ ಬಂದ್ಬಿಟ್ಟೆ, ಹ್ಞೂ ಒತ್ತಾಗ್ಬಿಡುತ್ತೆ. ಎಲ್ಲ ಸೊಪ್ಪಿನಿಂದ ಮಾರ್ಕೊಂಡು ಬೇಗ ಹೋಗ್ಬೇಕಣಕ, ನಮ್ಮ ಅಪ್ಪ ಕಾಯ್ತಿರುತ್ತೆ. ಅವ್ರು ಬೇರೆ ಹೊರತಾವ್ ಬೇರೆ ಹೋಗ್ಬೇಕಾ ಇವಾಗ, ತೋಟಕ್ಕೆಲ್ಲ ನೀರ್ ಬಿಡೋದಕ್ಕೆಲ್ಲ ಹೋಗ್ಬೇಕು ಅಂದ್ರಿಟ್ಟು. ಸೊಪ್ಪು ಹಾಕಿದೀವಿ, ಮೆಣಸಿನ್ಕಾಯಿ ಹಾಕಿದೀವಿ, ಇನ್ನು ಇನ್ನೇನೇನೋ ತರಕಾರಿಗಳು ಹಾಕಿದರೆ ನನಗೂ ಗೊತ್ತಿಲ್ಲ ಏನಿಲ್ಲ. ಇವಾಗ ನಾನು ಹೊಲದ ಕಡೆ ಹೋಗ್ಬೇಕು. ಬೇಕಂದ್ರೆ ತಗೊಳಕ ಸೊಪ್ಪು. ಇದ್ಯಾಕೆ ಶಾರದಮ್ಮ ಹಿಂಗ್ ಕೇಳ್ತೀಯ? ಸೊಪ್ಪು ಬೇಡ ಅಂತೀನಿ ನಾನು. ನನಗೆ ಸೊಪ್ಪು ಅಂದ್ರೆ ಬಲು ಪಂಚಪ್ರಾಣ ಕಣಮ್ಮ. ಹ್ಞೂ ನಮ್ಮ ಅಪ್ಪಂಗೂ ಅಷ್ಟೇನೆ. ಸೊಪ್ಪಿನ ಸಾರು ಮಾಡಿಬಿಟ್ಟು ಮುದ್ದೆ ಮಾಡಿಬಿಟ್ಟು ಒಂದ್ರೇಟು ಬಿಸಿ ಬಿಸಿ ಮುದ್ದೆ ಮೇಲೆ ಒಂದ್ರೇಟು ತುಪ್ಪ ಬೆಣ್ಣೆ ಹಾಕ್ಬಿಟ್ರೆ ನಮ್ಮ ಅಪ್ಪ ಎರಡು ಮುದ್ದೆ ಎರಡು ಮುದ್ದೆ ನುಂಗ್ಬಿಡುತ್ತೆ ಅವಾಗ ಪಟ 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 ಅಂತ. ಹ್ಞೂ ಸೊಪ್ಪಿನ ಸಾರು ಅಂದ್ರೆ ಬಲು ಇಷ್ಟ ನಮ್ಮ ಅಪ್ಪಂಗೆ. ಹ್ಞೂ ಕೇಳವನು, ಅದ್ಯಾಕೆ ಸೊಪ್ಪಿನ ಸಾರೇ ಮಾಡೋದು ಕಡಿಮೆ ಮಾಡ್ತಿದೀಯಾ ಇತ್ತೀಚೆಗೆ ಯಾಕ? ಹ್ಞೂ ವಾರಕ್ಕೊಂದ್ಸರಿನಾದ್ರೂ ಸೊಪ್ಪಿನ ಸಾರು ಮಾಡ್ತಿದ್ದೆ ನೀನು, ಯಾಕೆ ಮಾಡ್ತಾನೆ ಇಲ್ಲ? ಇಲ್ಲ ಸೊಪ್ಪಿನ ಬಸ್ ಸಾರು ಏನಾರ ಮಾಡ್ತಿದ್ದಲ್ಲ ಅಂತ ಕೇಳೋರು. ಏ ನಾನು ಆ ಹುಡುಗಿನೂ ಯಾರು ಬರೋದೇ ಇಲ್ಲ ಕಣ್ರಿ. ಹ್ಞೂ ಶಾರದಮ್ಮ ಬರೋಳು, ಅವಳು ಬರ್ತಿಲ್ಲ ಯಾಕ ಸೊಪ್ಪು ತಗೊಂಡು ಇನ್ನೇನು ಅನ್ಕೊಂಡು ನಾನು ಸುಮ್ಕಾಗಿದ್ದೆ. ಆದ್ರೂ ನಮ್ಮ ಅಪ್ಪನ ಕಾಟ ತಡೆಯಕ್ಕಾಗ್ದಿಲ್ಲ. ಒಂದ್ ಎರಡ್ ಮೂರ್ ಎರಡು ದಿವಸ ಹೋಗಿ ಹೊಲದಲ್ಲೇ ನಾನು ಸೊಪ್ಪೆಲ್ಲ ಕುಯ್ಕೊಂಬಂದಿದ್ದೆ. ಸೊಪ್ಪೆಲ್ಲ ಕುಯ್ಕೊಂಬಂದು ಸೊಪ್ಪಿನ ಸಾರು ಒಂದ್ ದಿವಸ, ಸೊಪ್ಪಿನ ಬಸ್ಸಾರೆಲ್ಲ ಮಾಡಿದ್ದೆ. ಯಾವ್ದಾದಿದಾವ ಈಗ ಸೊಪ್ಪು? ಯಾವ್ದೇ ತಗೊಂಬಂದಿದ್ಯಾ? ಇನ್ನೇನಕ ಮಾಮೂಲಿ ದಂಟಿನ ಸೊಪ್ಪು ಐತೆ, ಮೆಂತೆ ಸೊಪ್ಪು ಐತೆ, ಸಬ್ಸಿಗೆ ಸೊಪ್ಪು ಐತೆ. ಹ್ಞೂ ಯಾವ್ದು ಕೊಡೋಣಕ? ಅಲ್ಕಣೆ ಸಬ್ಸಿಗೆ ದಂಟು ಮೆಂತೆ ಅಂತ ಹೇಳ್ತಿದ್ಯಾ? ಇತ್ತು ಪಾಲಕ್ ಸೊಪ್ಪು ತಗೊಂಬಂದಿಲ್ವೇನೆ? ಪಾಲಕ್ ಸೊಪ್ಪು ತಗೊಂಬರ್ಬೇಕಿತ್ತು ಕಣೆ, ಬಲು ಚೆನ್ನಾಗಿರೋದು. ಆ ಎಲ್ಲ ಸೊಪ್ಪುಗಳು ಹಾಕ್ಬಿಟ್ಟು ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿ ಚೆನ್ನಾಗಿ ಮಾಡ್ಬೋದಿತ್ತಮ್ಮ. ಸರಿ ಸರಿ ಆಯ್ತು. ಇವಾಗ ಯಾವ್ದು ತಗೊಂಬಂದಿದ್ಯಾ? ದಂಟು ಐತಂತ ಹೇಳ್ತಿದ್ಯಾ? ಮೆಂತೆ ಸೊಪ್ಪು, ಪಾಲಕ್ ಸೊಪ್ಪು ಅಲ್ವಾ? ಪಾಲಕ್ ಅಲ್ಲ ಇದು ಸಬ್ಸಿಗೆ ಸೊಪ್ಪು ಅಂತ ಅಲ್ವಾ ಹೇಳಿದ್ದು? ಕೊಡು ಎಲ್ಲದನ್ನು ಒಂದೊಂದು ಎರಡೆರಡ್ಕಂತ ಕೊಡಮ್ಮ ಸಾಕು, ಜಾಸ್ತಿ ಏನ್ ಬೇಡ.
ಇಲ್ಲೇ ನಿನ್ ಕಡೆ ಕೊಡ್ಬೇಡ, ಬಾ ಮಂತ ಹೋಗೋಣ, ಅಲ್ಲೇ ಮಂತಾವಲೆ ಕೊಡುವಂತೆ. ಬೆಳಿಗ್ಗೆ ಎದ್ದಾಡ್ಕೆಲ್ಲ ನೆನೆ ಬರೇ ಬಂದಿದ್ದೀನಿ ಅಂತ ಬೇರೆ ಹೇಳ್ತಿದ್ಯಾ, ಟೀಗಿ ಕುಡ್ಕೊಂಡು ಬರುವಂತೆ, ಬಾ ಹೋಗೋಣ ಬಾ. ಹ್ಞೂ ಅಲ್ಲೇ ನಮ್ಮಂತವಳೆ ಅಪರೂಪಕ್ಕೆ ಬಂದಿದೀಯಾ ಅಕ್ಕ. ಬರ್ತೀನಿ ಶಾಂತಕ್ಕ, ನೀ ಮಂತವ ಬರಲ್ಲ ಅಂತ ಏನು ಹೇಳ್ತಿಲ್ಲ ನಾನು, ಬರ್ತೀನಿ, ಬೇಜಾರು ಮಾಡ್ಕೋಬೇಡ. ಒಟ್ನಲ್ಲಿ ಬಂದು ನಾನು ವ್ಯಾಪಾರ ಮಾಡೋದಕ್ಕೆ ಒತ್ತಾಗುತ್ ಕಣಕೋ, ವ್ಯಾಪಾರ ಮಾಡ್ಕೊಂಡು ಮಂತ ಹೋಗ್ಬೇಕು. ಟೀಗಿ ಕುಡಿಯಲ್ಲ ಒಟ್ನಲ್ಲಿ ಬಂದು ಮಂತಾವಲೆ ಕೊಟ್ಟು ಬರ್ತೀನಿ, ನಡಿ ಬರ್ದೆ. ಸರಿ ಕಣ, ಆಯ್ತು ಬಾರೆ, ಇನ್ನೇನು. ಹ್ಞೂ ನೀನು ಇರಲ್ಲ ಅಂತ ನನಗೂ ಚೆನ್ನಾಗಿ ಗೊತ್ತು, ಬಾ ಹೋಗೋಣ. ಅಲ್ ಕಣೆ, ಏನೇನು ಬರೀ ಸೊಪ್ಪು ಹಾಕೈತ ನಿಮ್ಮ ಅಪ್ಪ, ತರಕಾರಿಗಳು ಎಲ್ಲ ಹಾಕಿದಾರೆ, ಟೊಮೆಟೊ ಹಣ್ಣು ಏನು ಹಾಕಿಲ್ವೇನೆ? ಟೊಮೆಟೊ ಹಣ್ಣು ಇನ್ನೂ ಹಣ್ಣು ಸಿಕ್ಕಿಲ್ ಕಣಕೋ. ಹ್ಞೂ ಇನ್ನು ಬೆಳೆ ನೆನ್ಮೊನ್ನೆ ಹಾಕೈತೆ ಸಸಿಗಳು ತಗೊಂಬಂದು, ಇನ್ನು ಬೆಳೆ ಬರ್ಬೇಕಂದ್ರೆ ಅದು ಬಲು ದಿವಸ ಬೇಕು ಕಣಕ. ಹ್ಞೂ ಟೊಮೆಟೊ ಹಣ್ಣು ತರಕಾರಿಗಳು ಒಂದ್ರೇಟು ಕಡಿಮೆ ಮಾಡೈತೆ ನಮ್ಮ ಯಪ್ಪ ಇತ್ತೀಚೆಗೆ. ಹ್ಞೂ ಈಗ ಸಾವಂತಿಗೆ ಹೂವು ಹಾಕೈತೆ ಕರೆಕ್ಟಾಗಿ. ಈಗ ಇದು ಹಬ್ಬದ ಟೈಮಲ್ಲಿ ಕಣಕ, ಎಲ್ಲ ಆಯ್ತು ಪೂಜೆ ಟೈಮಲ್ಲಿ ಕರೆಕ್ಟಾಗಿ ಎಲ್ಲ ಸಾವಂತಿಗೆ ಹೂವು ಸಿಗೋ ರೀತಿ ಎಲ್ಲ ಅದಕ್ಕೇನೆ ಎಲ್ಲ ನೀರ್ ಗೀರ್ ಬಿಡೋದು ಎಲ್ಲ ಮಾಡ್ತಿದ್ದಾರೆ. ತರಕಾರಿ ಕಡಿಮೆ ಮಾಡಿಬಿಟ್ಟು ಹೂವು ಮಾಡೈತಿ ಈ ವರ್ಷ. ಹೌದನ್ನಮ್ಮ? ಏ ನಾವು ಸಾವಂತಿಗೆ ಹೂವು ಹಾಕಿದೀವಿ ಕಣೆ. ಹ್ಞೂ ನಮ್ದು ಕರೆಕ್ಟಾಗಿ ಇನ್ನೇನು ಎಲ್ಲ ಹಬ್ಬದ ಟೈಮಲ್ಲೇ ಕರೆಕ್ಟಾಗಿ ಬರಂಗೆ ಆಗೈತಮ್ಮ ಯಪ್ಪ. ಹ್ಞೂ ನಾನೇನು ಹೊಲದ ಕಡೆ ಏನು ಅಷ್ಟೇನು ಹೋಗಲ್ಲ, ಆದ್ರೆ ನಮ್ಮ ಯಪ್ಪ ಎಲ್ಲ ನೋಡ್ಕೊಳತ್ತಲ್ಲ ಎಲ್ಲ. ನಾವು ಸ್ವಲ್ಪ ಸಾವಂತಿಗೆಂದು ಗುಣಿಗಳೆಲ್ಲ ಹಾಕಿದೀವಿ, ಸಸಿಗಳೆಲ್ಲ ಹಾಕಿ ಆರೈಕೆ ಮಾಡುತ್ತೆ ನಮ್ಮ ಯಪ್ಪನು ದಿನಾಲು ಹೋಗ್ತೈತೆ. ಶಾಂತಕಯ್ಯ ಗೊತ್ತಾಗ್ಬಿಡುತ್ತೆ ತಗೊಳಕ. ಹ್ಞೂ ಬೇಗ ಬೇಗ ಏನು ದಂಟಿನ ಸೊಪ್ಪು ಎರಡು ಕಂತೆ, ಸಬ್ಸಿಗೆ ಸೊಪ್ಪು ಎರಡು ಕಂತೆ, ಮತ್ತೆ ಮೆಂತೆ ಸೊಪ್ಪು ಎರಡು ಕಂತೆ ಕೊಡೋನೇನಕ್ಕ? ಗಣೇಶ ಶಾರದಮ್ಮ ಎಲ್ಲವನು ಎರಡೆರಡು ಕೊಡು ಸಾಕು, ಜಾಸ್ತಿ ಏನು ಬೇಡ. ಇನ್ನೇನು ಬರ್ತಿರ್ತೀಯಲ್ಲ, ಇನ್ನೇನು ಊರಿಗೆ ಬಂದಿದ್ಯಾ ಅಂದಮೇಲೆ ಇನ್ನೇನು ಎರಡೆರಡು ಮೂರು ಮೂರು ದಿವ್ಸಕ್ಕೆ ಒಂದೊಂದ್ಸಲಿ ವ್ಯಾಪಾರ ಮಾಡ್ಕೊಂಡ್ ಬರ್ತಾನೆ ಇರ್ತೀಯ, ಇನ್ನೇನು ಕೊಡು ಸಾಕು. ಹ್ಞೂ ಅಲ್ ಕಣೆ, ನಿಮ್ಮ ಅಪ್ಪ ಯಾಕೆ ವ್ಯಾಪಾರ ಮಾಡ್ಕೊಂಡ್ ಬರಲ್ವಾ ಸೊಪ್ಪನ? ಆರಾಮಾಗಿ ವ್ಯಾಪಾರ ಮಾಡ್ಕೊಂಡ್ ಬರ್ಬೋದು. ಇಲ್ ಕಣಕ ವ್ಯಾಪಾರ ಮಾಡ್ಕೊಂಡ್ ಬರೋರು. ಹ್ಞೂ ನಾನು ಬಂದಾಗ ಇವತ್ತು ಊರ್ ಕಡೆ ನಮ್ಮೂರ್ ಕಡೆ ಮಾಡ್ಕೊಂಡ್ ಬಂದಾರ ಆಟೆಯ. ಅವ್ರೆ ನಮ್ಮೂರ್ ಕಡೆ ಜಾಸ್ತಿ ಏನು ವ್ಯಾಪಾರ ಮಾಡಲ್ ಕಣಕ, ಪಕ್ಕದೂರು ಅದ್ರ ಪಕ್ಕದೂರು ಅಲ್ಲಿ ಇಲ್ಲಿ ಹೋಗ್ತಾರೆ ಜಾಸ್ತಿ. ಹ್ಞೂ ಅಲ್ಲೆಲ್ಲ ಬೈಕಲ್ಲೇ ತಗೊಂಡು ಹೋಗ್ಬಿಟ್ಟು ವ್ಯಾಪಾರ ಮಾಡ್ಕೊಂಡ್ ಬರೋರು. ನಾನಂದ್ರೆ ನಾನು ಜಾಸ್ತಿ ಎಲ್ಲೂ ಓಡಾಡಕ್ ಆಗಲ್ವಲ್ಲಕ್ಕ ಇನ್ನೇನು. ಹ್ಞೂ ಇನ್ನೇನು ಊರಲ್ಲೇನೆ ಇಲ್ಲೇನೇನೆ ವ್ಯಾಪಾರ ಮಾಡ್ಕೊಂಡ್ ಬರೋಣಂತ ಬಂದಿದ್ದೀನಿ. ನಮ್ಮ ಅಪ್ಪನೂ ಹೋಗೈತೆ ವ್ಯಾಪಾರ ಮಾಡ್ಕೊಂಡು. ಹ್ಞೂ ಈ ಕಡೆ ನಾನು ನಮ್ಮೂರ್ ಕಡೆ ಬಂದೆ, ಈಗ ಊರಲ್ಲಿ ವ್ಯಾಪಾರ ಮಾಡ್ಕೊಂಡ್ ಬರೋಣಂತ. ಅವರು ಅಕ್ಕಪಕ್ಕದ ಊರಿಗೆಲ್ಲ ಹೋಗಿದಾರೆ ಹಳ್ಳಿ ಮೇಲೆ ವ್ಯಾಪಾರ ಮಾಡ್ಕೊಂಡ್ ಬರಕ್ಕೆ. ಏನಮ್ಮ ಗಂಡ ಹೆಂಡತಿ ಮಾತ್ರ ಬಲು ಬುದ್ಧಿವಂತರು ಕಂಡ್ರೆ ನೀವಂತೂ ಒಂದ್ ಗಳಿಗೆ ಮಂತ ಕೂತ್ಕೊಳಲ್ಲ ಏನಿಲ್ಲ. ನೋಡಮ್ಮ, ನಿಮ್ ಗಂಡ ಒಂದ್ ಕಡೆ ವ್ಯಾಪಾರ ಮಾಡ್ಕೊಂಬರಕ್ಕೆ ಎಲ್ಲ ಸೊಪ್ಪುಗಳೆಲ್ಲ ಮಾರ್ಕೊಂಬರಕ್ಕೆ ನಿಮ್ ಗಂಡ ಒಂದ್ ಕಡೆ ಹೋಗೈತೆ, ನೀನ್ ಈ ಕಡೆ ಊರಿಗೆ ಬಂದಿದ್ಯಾ ಊರೊಳಕ್ಕೆ ವ್ಯಾಪಾರ ಮಾಡ್ಕೊಂಡು ಸೊಪ್ಪೆಲ್ಲ ಮಾರ್ಕೊಂಡು ಹೋಗೋದಕ್ಕೆ. ಹೆಂಗ ಈಗೆಲ್ಲ ತಿಂಡಿ ಗಿಂಡಿ ಎಲ್ಲ ಮಾಡ್ಕೊಂಡು ತಿಂಡಿ ತಿನ್ಕೊಂಡು ತಿರ್ಗಾ ಹೊಲತ್ತ ಹೋಗ್ಬಿಡ್ತೀರ ಅಲ್ವಾ ನೀವು, ಹಸ್ಗಳೆಲ್ಲ ಬಿಡ್ಕೊಂಡು? ಆ ನೀವೇ ಒಂಥರ ಸುಖ ಇಟ್ಕೊಳಮ್ಮ. ಆದ್ರೂ ಕಷ್ಟ ಬೀಳ್ತೀರಾ, ಕಷ್ಟ ಬೀಳಲ್ಲ ಅಂತ ಏನಿಲ್ಲ, ಏನಿದ್ರು ನೆಮ್ಮದಿ ಜೀವನ ಅಲ್ವೇನೆ ಒಂಥರ.
ಏನಾದ್ರೂ ಒಂದ್ ಮಾಡ್ಬೇಕಲ್ಲಕ್ಕ ಶಾಂತಕ್ಕ, ಏನ್ ಮಾಡೋಣ, ಸುಮ್ನೆ ಅಂತೂ ಇರಕ್ ಆಗಲ್ವಲ್ಲಕ್ಕ. ಹ್ಞೂ ಒಂದ್ ತಿಂಗಳಿಂದ ಬೇರೆ ನಾನು ಮಂತ ಬೇರೆ ಇಲ್ದಿದ್ದಕ್ಕೂ ಅದಕ್ಕೂ ಒಂಥರ ಬಲು ಹಿಂಸೆ ಆಗ್ಬಿಡತ್ ಕಣಕ್ಕ ನಮ್ಗಂತೂ. ನನ್ಗಂತೂ ಅದೇ ಯೋಚನೆ ಆಗ್ಬಿಡೋದು. ಥೋ ನಮ್ಮ ಅಪ್ಪ ಏನ್ ಮಾಡ್ತೈತೋ ಏನ, ತರಕಾರಿ ಬೇರೆ ಬೆಳೆದಾರೆ, ಹಸ್ಗಳ್ನ ಬೇರೆ ನೋಡ್ಕೋಬೇಕು. ಹ್ಞೂ ಮಂತ ಬೇರೆ ಅವರ ನಮ್ಮ ಅತ್ತೆ ಕೈಲಿ ಬೇರೆ ಆಗಲ್ಲ ಅಷ್ಟೊಂದು ಕೆಲಸ ಮಾಡೋದಕ್ಕೆ. ಎಲ್ಲ ಕಡೆ ಅದೇನೇನ್ ಮಾಡ್ಕೊಳ್ತಿದಾರೋ ಅದೇನೇನ್ ನಿಭಾಯಿಸ್ತಿದಾರೋ. ಹ್ಞೂ ದಿವಸಕ್ಕೆ ಎರಡೆರಡು ಮೂರು ಮೂರು ಸಲ ಫೋನ್ ಮಾಡ್ಬಿಟ್ಟು ಕೇಳ್ತಿದ್ದೆ, ಬರೋನಂದ್ರೆ ಊರ್ ಕಡೆ ಬಂದ್ಬಿಡೋಣಂದ್ರೆ ನಮ್ಮ ಅಣ್ಣ ಅದಕ್ಕೆ ನೋಡ್ಕೊಂತಾರ, ನಮ್ಮ ಅಮ್ಮಂಗ್ ಬೇಕಾದ್ರೆ ಆರೈಕೆ ಮಾಡ್ತೀನಿ ಅಂತಿದಾರೆ, ನಾನು ಬರೋಣಂದ್ರೆ ಅಂತಿದ್ದೆ. ಹ್ಞೂ ಇಲ್ ಕಣಮ್ಮ, ನೀನು ಆರಾಮಾಗಿ ಇದ್ದು ನಿಮ್ಮ ಅಮ್ಮಂಗ್ ನೋಡ್ಕೊಂಡೆ ಬಾ, ಪರವಾಗಿಲ್ಲ, ನಾನೆಲ್ಲ ಈ ಕಡೆ ಎಲ್ಲ ನನ್ನ ಮನೆ ಕಡೆ ಎಲ್ಲ ನೋಡ್ಕೊಂತೀನಿ ಅಂತ ಹೇಳಿ ಪಾಪ ಹೆಂಗ ಹ್ಞೂ ನಮ್ಮ ಅಮ್ಮಂಗೂ ಆರೈಕೆ ಮಾಡಿ ಬಂದು ಸರಿ ಆಯ್ತು ಕಣಕ್ಕ ಹೆಂಗ. ಹ್ಞೂ ಓಹೋ ಏನ್ ಶಾರದಮ್ಮ ಅಪರೂಪ ಆಗ್ಬಿಟ್ಟಲ್ಲಮ್ಮ ತಾಯಿ, ಎಷ್ಟ್ ದಿವಸ ಆಯ್ತು ತಾಯಿ ನಿನ್ ಮಕ ನೋಡಿ ನಾವು. ಆ ಎತ್ಲಾಗ ಹೋಗಿದ್ದಮ್ಮ, ಇವತ್ ಸೊಪ್ಪಿನ ವ್ಯಾಪಾರ ಮಾಡ್ಕೊಂಡ್ ಬಂದಿದ್ಯಲ್ಲ, ಇಷ್ಟ್ ದಿವಸ ಎತ್ಲಾಗ ಹೋಗಿದ್ದೆ ಕಾಣಿಸ್ತಾನೆ ಇರಲ್ಲ. ಆಗ ನೋಡ್ದೇನೆ ಶಾರದಮ್ಮ, ಗೌರಜ್ಜಿ ಬಂತು ನೋಡ್ತಾಯಿ, ಅದೇನ್ ಕೇಳು. ಹ್ಞೂ ನೋಡು, ನಾನು ಕೇಳ್ದಂಗೆನೆ ಗೌರಜ್ಜಿನೂ ಕೇಳ್ತೈತೆ. ಹ್ಮ್ ನೀನ್ ಮಾತ್ರ ಸೊಪ್ಪಿನ ವ್ಯಾಪಾರ ಮಾಡ್ಕೊಂಡ್ ಬಂದು ದಿನಾಲು ರೂಢಿ ಆಗ್ಬಿಟ್ಟಿದ್ಯಾ ನೋಡು, ಅದಕ್ಕೆ ಊರವರೆಲ್ಲ ಕೇಳ್ತಿದಾರೆ ಕಣಮ್ಮ ನಿನ್ಗೆ. ಏ ಗೌರಜ್ಜಿ, ಏನ್ ಸಮಾಚಾರ? ಅಬ್ಬ ನೋಡಪ್ಪು ನಮ್ ಗೌರಜ್ಜಿ, ಒಂದ್ ತಿಂಗ್ಳಾಯ್ತಲ್ ಗೌರಜ್ಜಿ ನಿನ್ ಮಕ ನೋಡಿ. ಹ್ಞೂ ನಾನು ಊರಿಗೆ ಹೋಗಿದ್ದೆ ಕಣ್ ಗೌರಜ್ಜಿ. ಹ್ಞೂ ಅಮ್ಮ ಹಿಂಗ್ ನೋಡ್ಕೊಂಬರಕ್ ಹೋಗಿದ್ದೆ, ಹುಷಾರಿರಲಿಲ್ಲ, ಅದಕ್ಕೆ ಅಲ್ಲೇ ಅಮ್ಮ ಇಂತವಳೇನೆ ಒಂದು ತಿಂಗಳು ಉಳ್ಕೊಂಡು ನಿನ್ನೆ ಬಂದೆ ಕಣ್ ಗೌರಜ್ಜಿ. ಹೌದನ್ನಮ್ಮ? ಹ್ಮ್ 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 ಒಂದ್ ತಿಂಗಳು ಹೋಗಿದ್ದೆ ಅಂತ ಪರವಾಗಿಲ್ಲ ಕಣಮ್ಮ. ಹಾ ನೋಡು ನೋಡು ಹೆಂಗ ನಿಮ್ಮ ಅಮ್ಮ ಹಿಂಗ್ ಹೋಗ್ಬಿಟ್ಟು ಆರೈಕೆ ಎಲ್ಲ ಮಾಡಿ ಬಂದಿದ್ಯಲ್ಲ, ಹುಷಾರಿಲ್ಲ ಅಂತ. ಹ್ಮ್ ನಮ್ಮ ಹುಡುಗಿನೂ ಇದಾಳ್ ಕಣ್ ತಾಯಿ. ಹ್ಮ್ ಮಾತೆತ್ತಿರ ಬರ್ತಾಳೆ, ಇವತ್ ಬೆಳಿಗ್ಗೆ ಬಂದ್ರೆ ಅಲ್ಲೇ ಸಂಜೆ ಕಡೆಯಿಂದ ಹೋಗ್ತೀನಿ ಕಣಮ್ಮ. ಹ್ಮ್ ಹ್ಮ್ ಅರ್ಜೆಂಟು ಕೆಲಸ ಐತೆ ಅದು ಇದು ಅಂತಾರೆ. ಬಾರ್ ತಾಯಿ ಬಾರ್ ತಾಯಿ ನೋಡಂಗಾಗೈತ್ ಕಣ್ ಬಾರ್ ತಾಯಿ, ಆ ಮಕ್ಳಿಗೆಲ್ಲ ನೋಡ್ಬೇಕು ನಾನು ಅಂತ ಕರೆದ್ರೆ ಹ್ಞೂ ಹಿಂಸೆ ಮಾಡಿ ಕರೆದ್ರೆ ಬರ್ತಾರೆ, ಇಲ್ಲ ಅಂದ್ರೆ ಕೆಲ್ಸಗಳಿದಾವೆ, ನಮ್ಮ ಅಪ್ಪಂಗ್ ಡ್ಯೂಟಿಗೆ ಹೋಗ್ಬೇಕು, ಸುಮ್ನಿರಮ್ಮ ನಿನಗೆ ಗೊತ್ತಾಗಲ್ಲ, ಹ್ಞೂ ನೀನೇ ಬಾರಮ್ಮ ಬಂದು ಒಂದ್ ತಿಂಗಳು ಎರಡು ತಿಂಗಳು ಉಳ್ಕೊಂಡು ಹೋಗಮ್ಮ ಅಂತ ಹಿಂಸೆ ಮಾಡ್ತಾಳೆ. ಅವ್ರಂತೂ ಊರ್ ಕಡೆ ಬರಲ್ಲ ಕಣೆ ಹೇಳಮ್ಮ ಅತ್ಲಾಗಿ. ಹ್ಞೂ ನೋಡು ನೋಡು ಗೌರಜ್ಜಿ ಅಲ್ಲೇ. ಹ್ಞೂ ಅಲ್ಕಣ್ ಗೌರಜ್ಜಿ, ಹ್ಞೂ ಪಾಪ ಶಾರದಮ್ಮ ಅಂದ್ರೆ ಮನೆ ಕಡೆ ಇದ್ದಾರೆ, ಹೊಲ ತೋಟ ನೋಡ್ಕೊಂಡಿದ್ದಾರೆ, ಹೆಂಗ ಬರ್ತಾರೆ ಹೋಗ್ತಾರೆ. ಹ್ಞೂ ಅವ್ರ ತವ್ರ ಮನೆಗೆ ಹೋಗಿ ಬರ್ತಾರೆ. ಪಾಪ ಗೀತ ಮುಂದಂಗೆ ನಡಿಬೇಕಲ್ಲ ಗೌರಜ್ಜಿ. ಆ ಪಾಪ ಅವಳುನು ಅವರಪ್ಪ ನಿಮ್ಮ ಅಳಿಯ ಪಾಪ ಅವನು ಗೌರ್ಮೆಂಟ್ ಕೆಲಸದವನು, ಟೈಮ್ ಟೈಮ್ ಸರಿಯಾಗಿ ಅವ್ರಿಗೂ ಊಟ ತಿಂಡಿ ಎಲ್ಲ ನೋಡ್ಕೋಬೇಕು ಪಾಪ. ಹಂಗೆಲ್ಲ ಬರಕ್ ಆಗುತ್ತೇನು ಗೌರಜ್ಜಿ? ಮಕ್ಳಿಗೆಲ್ಲ ಸ್ಕೂಲಿಗೆಲ್ಲ ಕಳಿಸ್ಬೇಕು, ರೆಡಿ ಮಾಡಿಸ್ ಕಳಿಸ್ಬೇಕು, ಮನೆ ಕಡೆ ಎಲ್ಲ ನೋಡ್ಕೋಬೇಕು ಪಾಪ. ಆ ಹಂಗ ಆಗ್ಬಿಡುತ್ತ ನೀನೇ ಹೇಳು ಒಂದ್ರೇಟು. ಒಂದೇ ಏಟಿಗೆ ಒಪ್ಪ ಮಾಡ್ಕೊಳ್ತೀಯಲ್ಲಮ್ಮ. ಆ ಪಾಪ ಗೀತಮ್ಮ ಏನೋ ಅವಳಿಗೂ ಬರೋದಕ್ಕೆ ಆಸೆ, ಯಾರಗ್ ತಾನೇ ಮಕ್ಳು ಹೆಣ್ಮಕ್ಳುಗಳಿಗೆ ತವ್ರ ಮನೆಗೆ ಹೋಗಕ್ ಆಸೆ ಇರಲ್ಲ ಹೇಳು. ಆ ಎಲ್ಲ ಸುಮ್ಕಿರ ಮಾತ್ಲಾಗಿ. ಹ್ಞೂ ನನಗೂ ಹೇಳಿ ಹೇಳಿ ಸಾಕಾಗಿ ಹೋಗ್ಬಿಟ್ಟೈತೆ ಅತ್ಲಾಗಿ. ಹ್ಞೂ ಬೆಳಿಗ್ಗೆ ಒಂದ್ಸಲಿ ಫೋನ್ ಮಾಡುತ್ತಾ ಹುಡುಗಿ, ಮಧ್ಯಾಹ್ನ ಒಂದ್ಸಲಿ, ಸಂಜೆ ಕಡೆಯಿಂದ ಒಂದ್ಸಲಿ ಫೋನ್ ಮಾಡುತ್ತೆ. ದಿನಾಲೂ ಕೇಳ್ತಾನೆ ಇರ್ತೀನಿ ಕಣ್ತಾಯಿ ನಾನಂತೂ. ಹ್ಞೂ ಬಾರ್ಗೀತಮ್ಮ, ನನಗಂತೂ ಮಕ್ಳುಗಳು ನೋಡಂಗಾಗೈತೆ ಬಾರಮ್ಮ ತಾಯಿ ಅಂತ ಹೇಳಿದ್ರೆ, ಇಲ್ ಕಣಮ್ಮ ಪುರ್ಸತ್ ಸಿಗಲ್ ಕಣ್ ಸುಮ್ನಿರ ಮಾತ್ಲಾಗಿ. ಹ್ಞೂ ಮಕ್ಳುಗಳಿಗೆಲ್ಲ ಟ್ಯೂಷನಿಗೆ ಹೋಗ್ತಾರೆ, ಸ್ಕೂಲಿಗೆ ಹೋಗ್ತಾರೆ, ಅವ್ರಿಗೆಲ್ಲ ರೆಡಿ ಮಾಡಿಸಿ ಎಲ್ಲ ಮನೇಲೆಲ್ಲ ಹ್ಞೂ ಎಲ್ಲ ಊಟ ತಿಂಡಿ ಎಲ್ಲ ಮಾಡಿ ಎಲ್ಲ ರೆಡಿ ಮಾಡಿಸಿ ಕಳ್ಸಲ್ಲಿ ಸಾಕಾಗುತ್ ಕಣ್ ಸುಮ್ಕಿರ ಮಾತ್ಲಾಗಿ ಅಂತ ನನಗೆ ಬಾಯಿ ಮುಚ್ಚಿಸ್ಬಿಡ್ತಾಳ ಆ ಹುಡುಗಿ. ಹ್ಞೂ ಏನ್ ಗೌರಜ್ಜಿ ನೀನು ಈ ಕಡೆ ಬೆಳ ಬೆಳಗ್ಗೆನೆ ನಮ್ಮನೆ ಹತ್ರ ಬಂದ್ಬಿಟ್ಟಿದ್ಯಲ್ಲ, ಏನ್ ಸಮಾಚಾರ? ಆ ಹೇ ಯಾತು ಇಲ್ ಕಣಮ್ಮ. ಹ್ಞೂ ನಿನ್ನೆ ಮಳೆ ಬರ್ತಿರ್ಬೇಕಾದ್ರೆ ಒಂದ್ ಎರಡ್ ಕೆಜಿ ಬಂದ್ಬಿಟ್ಟು ಈರುಳ್ಳಿ ಇಸ್ಕೊಂಡು ಹೋಗಿದ್ನಲ್ಲಮ್ಮ, ನನ್ ಸೊಸೆ ಪಕೋಡ ಮಾಡ್ಬೇಕು ಅಂತ. ಹ್ಞೂ ಅಲ್ಲಿ ಅಂಗಡಿಯಲ್ಲಿ ಬೇರೆ ಖಾಲಿ ಆಗಿತ್ತು ಅಂತ ಹೋಗ್ತಿದ್ದಾಗ ರಾಮಣ್ಣ ಹೇಳಿ ಕಳ್ಸಿದ್ನಲ್ಲ. ಹ್ಞೂ ಅಲ್ಲಿ ಮನೇಲೆ ತಗೊಂಬಂದಿನ ಕಣಜಿ ಹೋಗಿ ಇಸ್ಕೊಂಬ ಅಂತ ಹೇಳಿದ್ನಲ್ಲಮ್ಮ. ಅದಕ್ಕೆ ನಿನ್ನೆ ಬೇರೆ ತಗೊಂಡು ಹೋಗಿದ್ನಲ್ಲಮ್ಮ, ಒಂದು ಎರಡು ಕೆಜಿ ಇಸ್ಕೊಂಡು ಹೋಗಿದ್ದಲ್ಲ ನಮ್ಮ ಯಪ್ಪ ಹೋಗಿ ನಿನ್ನೆ ಹೋಗಿ ಸಂಜೆ ಸಾಯಂಕಾಲ ಕಡೆಯಿಂದ ಹೋಗಿ ತಗೊಂಬಂದಿತ್ತು. ಅದಕ್ಕೆ ನಿನಗೆ ಕೊಟ್ಟು ಹೋಗೋಣಂತ ಬಂದೆ ಕಣ್ತಾಯಿ ಬೆಳ್ ಬೆಳಗ್ಗೆನೆ ಇನ್ನೇನು. ಯಾ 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 ಗೌರಜ್ಜಿ, ನೀನೊಂದು ಆಡ್ತೀಯಮ್ಮ ನೀನು. ಅಲ್ಕಣ್ ಗೌರಜ್ಜಿ, ಈರುಳ್ಳಿ ಏನು ನಾನೇನು ಬಂದು ನಿಮ್ಮಂತ ಬಂದ್ಬಿಟ್ಟು ಏನ್ ಕೇಳಕ್ ಬಂದಿದ್ದೇನಜ್ಜಿ? ಅಲ್ಲ ನೆನ್ನೆ ಇನ್ನು ಹೋಗಿ ಇಸ್ಕೊಂಡು ಹೋಗೈತೆ, ಅಲ್ಲ ಎದ್ದಾಡ್ಕೆಲ್ಲ ಬಂದೈತಲ್ಲ ಈರುಳ್ಳಿ ಕೊಟ್ಟು ಹೋಗೋದಕ್ಕೆ ಲೆಕ್ಕ ಹಾಕು ನಮ್ ಗೌರಜ್ಜಿನ. ಅಬಾ ಅಬಾ ಅಬಾ, ಏನ್ ಸ್ವಾಭಿಮಾನದ ಬುದ್ಧಿ ಅಂತೀಯ ನಿಂದು? ಹಾ ಅಲ್ಕಣಜ್ಜಿ, ನಾವೇನ್ ಬೇರೆಯವ್ರೇನಜ್ಜಿ? ಹ್ಮ್ ಎರಡು ಕೆಜಿ ಈರುಳ್ಳಿ ಇಸ್ಕೊಂಡು ಹೋಗಿರೋದಕ್ಕೆ ಅಲ್ಲ ಬಿ ಎದ್ದಾಡ್ಕೆಲ್ಲನೆ ಬಂದು ಎಲ್ಲ ಕೊಟ್ಟು ಹೋಗೋದಕ್ಕೆ ಏನ ಬಿಡ ಮಾತ್ಲಾಗಿ. ಹ್ಞೂ ನಮಗೂ ಒಂಥರ ಬೇರೆಯವ್ರು ಮಾಡಕ್ ಮಾತಾಡ್ತೇ ಮಾಡ್ತೀರಾ ನೀವಂತೂ. ನಮ್ಮ ಯಪ್ಪ ಹೇಳೈತೆ ಆದ್ರೂ, ಏಯ್ ಅಪರೂಪಕ್ಕೆ ಗೌರಜ್ಜಿ ಬಂದ್ಬಿಟ್ಟು ಈರುಳ್ಳಿ ಇಸ್ಕೊಂಡು ಹೋಗೈತೆ. ಹ್ಞೂ ಹ್ಞೂ ನೀನು ಹೋಗಿ ಕೇಳ್ಗಿಳಿಯ ಮತ್ತೆ ಗೌರಜ್ಜಿ ಕೊಟ್ರು ಇಸ್ಕೋಬೇಡ ಅಂತ ನಮ್ಮ ಯಪ್ಪ ಹೇಳೈತೆ. ನಾನಂತೂ ಇಸ್ಕೊಂಡ್ ಅನ್ಕಂತಾಯಿ. ಹ್ಞೂ ನೀನ್ ನೋಡಿದ್ರೆ ಎದ್ದಾಡ್ಕೆಲ್ಲನೆ ಬಂದೀಯ ಈರುಳ್ಳಿ ಕೊಟ್ಟೋಗೋದಕ್ಕೆ. ಹೋಗಜ್ಜಿ ಸುಮ್ಕೆ. ಮಣಿ ಶಾಂತಮ್ಮ, ಹಂಗೆಲ್ಲ ಕೋಪ ಮಾಡ್ಕೋಬಾರ್ದು ಕಣಮ್ಮ. ಪಾಪ ನಮ್ಮ ಹುಡ್ಗ ಕುಮಾರ ನಿನ್ನೆ ರಾಮಣ್ಣ ಅಂಗಡಿ ತವ ಇಲ್ಲ ಅಂದ ತಕ್ಷಣ ಅಲ್ಲ ಮಂತ ಹೋಯ್ತೆ ಹೋಗಿ ಇಸ್ಕೊಂಡು ಹೋಗಜ್ಜಿ ಅಂತ ಹೆಂಗ್ ಹೇಳ್ದ? ಆ ಅಭಿಮಾನ ಉಳಿಸ್ಕೋಬೇಕಲ್ವೇ ನಮ್ಮ ನಾವು? ಹ್ಞೂ ಏನಿದ್ರು ವಿಶ್ವಾಸ ಪ್ರೀತಿ ಇದ್ರೆ ನಿಮ್ಮಂತ ಬಂದ್ಬಿಟ್ಟು ನಾನು ಟೀ ಕಾಫಿ ಕುಡ್ಕೊಂಡು ಊಟ ಗೀಟ ಮಾಡ್ಕೊಂಡು ಹೋಗ್ತೀನಿ. ಹ್ಞೂ ಇವಾಗ ಇಸ್ಕೊಂಡು ಹೋಗಿದ್ದೀನಲ್ವ ಎರಡು ಕೆ ಜಿ ಈರುಳ್ಳಿನ, ಅದು ಕೊಡ್ಬೇಕಲ್ವೇ ತಾಯಿ? ಹ್ಞೂ ನನ್ಗಂತೂ ಮನಸ್ಸು ತಡಿಯಲ್ಲ ಕಣಮ್ಮ. ಹ್ಞೂ ಕೊಟ್ಟೋಗ್ತೀನಿ ನಡಿ, ಒಳಗಡೆಗೆ ಬರ್ತೀನಿ. ಒಳಗಡೆ ಬಂದು ನಾನು ಟೀ ಕಾಫಿ ಎಲ್ಲ ಕುಡ್ಕೊಂಡು ಬೇಕಾದ್ರೆ ತಿಂಡಿನೂ ಇಲ್ಲೇ ಮಾಡಿ ತಿನ್ಕೊಂಡು ಹೋಗ್ತೀನಿ ನಡಿ ತಾಯಿ, ಬೇಜಾರಂತೂ ಮಾಡ್ಕೋಬೇಡ ನೀನು. ಹ್ಞೂ ತಗ ಇಸ್ಕ ತಗೊಳಮ್ಮ ಸುಮ್ಕೆ. ಅವ್ನು ರಾಮಣ್ಣ ಹೇಳ್ತಾನಂತ ನೀನು ಅವ್ನ ಮಾತು ಕೇಳಬಾರ್ದು, ತಗ ಸುಮ್ಕೆ. ಏನ ಸುಮ್ಕಿರ್ ಗೌರಜ್ಜಿ ಅತ್ಲಾಗಿ ಬಲು ಬೇಜಾರ್ ಮಾಡ್ತೀಯಮ್ಮ ನೀನಂತೂ. ಇತ್ತೀಚೆಗೆ ಯಾಕ ಹಿಂಗ ಆಡೋದ್ ಕಲ್ತು ಬಿಟ್ಟಿದ್ಯಾ? ಅದ್ ಯಾಕೆ ಹಿಂಗ ಆಡ್ತೀಯೋ ಏನ? ಹ್ಞೂ ಮನೆ ಕಡೆ ಬಾರಾಜಿ ಒಂದ್ ಗಳಿಗೆ ಕುತ್ಕೊಂಡು ಹೋಗು, ಮಾತಾಡ್ಸ್ಕೊಂಡು ಹೋಗು ಅಂತ ಅಂತ ಹೇಳಿರು ಬರಲ್ ಕಡೆ ಶಾರದಮ್ಮ. ಇತ್ತೀಚೆಗೆ ಯಾಕ ಗೌರಜ್ಜಿ ಮಾತ್ರ ಬಲು ಕಲ್ತು ಬಿಟ್ಟೈತ್ ಕಣೆ. ಹ್ಞೂ ಮಂತವ ಬಂದು ಒಂದ್ ಗಳಿಗೆ ಅವಾಗಂತೂ ಬೆಳಿಗ್ಗೆ ಬಂದ್ರೆ ಮಧ್ಯಾಹ್ನವರೆಗೂ ಇಲ್ಲಿ ಕುತ್ಕೊಂಡು ಎಲೆ ಅಡ್ಕೆ ಹಾಕೊಂಡು ಟೀ ಎಲ್ಲ ಕುಡಿದ್ಕೊಂಡು ಕಷ್ಟ ಸುಖ ಎಲ್ಲ ಮಾತಾಡ್ಕೊಂಡು ಹಾ ನಮ್ಗೆಲ್ಲ ಮಾತಾಡ್ಸ್ಕೊಂಡು ಎಲ್ಲಾರು ಬಂದ್ಬಿಡೋರು. ಹ್ಞೂ ಈ ಗೌರಜ್ಜಿ ಬಂತು ಅಂದ್ರೆ ಮಂತಾವ್ ಕುತ್ಕೊಂಡ್ತು ಅಂದ್ರೆ ಅಕ್ಕಪಕ್ಕದವ್ರು ಹೆಂಗಸ್ರೆಲ್ಲ ಬಂದು ಅದೇಟು ಚೆನ್ನಾಗಿ ಮಾತಾಡ್ಸ್ಕೊಂಡು ಹೋಗೋರು. ಹ್ಞೂ ಅದೇನ್ ಗೌರಜ್ಜಿ ಅಂದ್ರೆ ಎಲ್ಲಾರು ಬಂದ್ಬಿಡ್ತಾರಪ್ಪ ಮಾತಾಡ್ಸಕ್ಕೆ. ಅಂತದ್ರಲ್ಲಿ ಈ ಅಜ್ಜಿ ನೋಡಿದ್ರೆ ಬರೋದೇ ಇಲ್ಲ ಕಣೆ. ಆ ನೋಡು ಕಣೆ, ಸುಮ್ಕಿರೆ ಶಾಂತಮ್ಮ, ಹಂಗೆಲ್ಲ ಹೇಳ್ಬಾರ್ದು ನೀನು. ಏನ್ ಮಾಡಂತಾಯಿ, ನನ್ನ ಕೈಲೂ ಆಗಲ್ಲ. ಹ್ಞೂ ಒಂದ್ ಸ್ವಲ್ಪ ಕೆಲ್ಸಗಳು ಅವು ಇವು ಇರ್ತವೆ ಪಾಪ. ಆ ಹುಡ್ಗಿ ಸರೋಜಮ್ಮ ಒಬ್ಳೇ ಮಾಡ್ತಿರ್ತಾಳೆ, ನನಗೂ ಹೊಟ್ಟೆ ಉರ್ದಂಗೆ ಆಗ್ಬಿಡುತ್ತೆ. ನನ್ ಕಾಲಾಗಲ್ಲ, ಹುಷಾರಿರಲ್ಲ ಅಂತ ನನಗೆ ಇವತ್ತಿನವರೆಗೂ ಇಂಥ ಕೆಲಸ ಮಾಡತ್ತೆ ಅಂತ ಹೇಳೋದಿಲ್ಲ. ನನಗೂ ಆದ್ರೂ ಮನಸ್ಸು ತಡಿಬೇಕಲ್ಲಮ್ಮ ಪಾಪ. ಆ ಹುಡುಗಿ ಮೇಲೆ ಒಬ್ಳ ಮೇಲೆ ಎಷ್ಟಂತ ಕೆಲಸ ಬಿಡೋಣ ಹೇಳು. ಅದಕ್ಕೆ ನಾನೇ ನನ್ನ ಕೈಲಾದಷ್ಟು ಎಷ್ಟು ಬೇಕೋ ಅಷ್ಟು ಮಾಡ್ತಾನೆ ಇರ್ತೀನಿ ಪಾಪ. ಹ್ಞೂ ಅವಳು ಆದ್ರೂ ಅಂತಾನೆ ಇರ್ತಾಳೆ, ಆದ್ರೂ ಮಾಡ್ಬೇಕಲ್ವೇನಮ್ಮ. ನಾನು ಬಂದು ಇಲ್ಲಿ ಕೂತ್ಕೊಂಡ್ಬಿಟ್ರೆ ಆಗುತ್ತಾ ನೀವೇ ಹೇಳ್ರಿ. ಯಾ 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 ನಾನಂತೂ ನನ್ನ ಜೀವಮಾನದಲ್ಲೂ ನೋಡಿಲ್ಲಮ್ಮ ಇಂಥ ಅತ್ತೆ ಸೊಸೆನ. ಆ ಮಗಳ ಅಮ್ಮಕ್ಕಿಂತ ಚೆನ್ನಾಗಿದ್ದೀರಲ್ಲ ಗೌರಜ್ಜಿ ನೀವು. ಆ ಅಯ್ಯ ದೇವ್ರ ದಯದಿಂದ ನಿಮ್ಮ ಅತ್ತೆ ಸೊಸೆ ಪ್ರೀತಿ ಮೇಲೆ ಯಾರ ಕಣ್ ಬೀಳಿಲ್ಲ ಅಂದ್ರೆ ಸಾಕ್ ತಾಯಿ ಅತ್ಲಾಗಿ. ಹ್ಞೂ ಆ ಹುಡುಗಿ ನೋಡಿದ್ರೆ ಸರೋಜಮ್ಮ ಬಂದ್ರೆ ಹ್ಞೂ ಅಕ್ಕ ನಮ್ಮ ಅತ್ತೆ ಭಾಳ ಕೆಲಸ ಮಾಡ್ತಾರೆ ಕಣಕ್ಕ, ಸುಸ್ತಾಗ್ಬಿಡುತ್ತೆ, ಕಾಲಾಗಲ್ಲ, ಹೋಗ್ಬೇಕು ಕಣಕ್ಕ ಬೇಗ, ಹ್ಞೂ ಅದು ಇದು ಕೆಲಸ ಮಾಡ್ತಿದಾರಂತ ಆ ಹುಡುಗಿ ಬಂದು ಹೇಳುತ್ತೆ. ನೀನ್ ನೋಡಿದ್ರೆ ನನ್ನ ಸೊಸೆ ಸುಸ್ತಾಗ್ಬಿಡ್ತಾಳೆ ಕೆಲಸ ಮಾಡಿ ಮಾಡಿ, ನಾನು ಒಂದ್ರೇಟು ಕೆಲಸ ಮಾಡಿಸ್ಬೇಕಣಮ್ಮ ಅಂತ ನೀನ್ ಹೇಳ್ತೀಯ. ಅಯ್ಯ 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 ನನ್ನ ತಾಯಿ, ಅದೇನ್ ಅತ್ತೆ ಸೊಸೆ ಇದೀರೋ ಏನೋ, ಹೆಂಗ ಭಗವಂತ ಹಂಗೆ ಇಟ್ಟಿರ್ಲಮ್ಮ, ನೂರು ವರ್ಷ ಚೆನ್ನಾಗಿರಿ ಹೆಂಗ. ಗೌರಜ್ಜಿ ಮಾತಾಡಿ ಸಾಕು. ಹ್ಞೂ ಸೊಪ್ಪೇನಾದ್ರು ಬೇಕಂದ್ರೆ ತಗ. ಹ್ಞೂ ನನಗೆ ಗೊತ್ತಾಯ್ತು, ಈ ಶಾಂತಕರ ಮಂತವ ಬರಬಾರ್ದು ಅನ್ಕೊಂಡೆ ನಾನು ಅತ್ಲಾಗಿ. ಹ್ಞೂ ಇವ್ರ ಮಂತವ್ ಬಂದ್ಬಿಟ್ರೆ ಆಯ್ತು, ಈ ಶಾಂತಕಯ್ಯ ಗಂಟೆಗಟ್ಲೆ ಮಾತಾಡ್ಸ್ಕೊಂಡು ಟೀ ಕಾಫಿ ಕುಡಿಸ್ಕೊಂಡೆ ಕಳ್ಸೋದು. ಹ್ಞೂ ಇಷ್ಟೊತ್ತಿಗೆ ಎಲ್ಲ ಸೊಪ್ಪೆಲ್ಲ ಮಾರ್ಕೊಂಡು ಹೋಗ್ಬಿಡ್ತಿದ್ದೆ. ನಮ್ಮ ಅಪ್ಪ ಇವಾಗ ಬರುತ್ತೆ, ಅಕ್ಕಪಕ್ಕದ ಊರಿಗೆಲ್ಲ ವ್ಯಾಪಾರ ಮಾಡ್ಕೊಂಬರಕ್ ಹೋಗೈತೆ, ಸೊಪ್ಪು ವ್ಯಾಪಾರ ಮಾಡ್ಕೊಂಬರಕ್ಕೆ. ಹ್ಞೂ ನಾನು ಹೋಗಿರಲ್ಲ ಅಂದ್ರೆ ಇನ್ನೂ ಬೇಜಾರು ಮಾಡ್ಕೊಳ್ತಾರೆ, ಬೇಗ ಹೋಗ್ಬೇಕು. ಹ್ಞೂ ಈ ಶಾಂತಕಯ್ಯ ಕಳಿಸ್ತಿಲ್ಲ ನೋಡಜ್ಜಿ, ಏನ್ ಮಾಡೋಣ. ಬೇಕಾದ್ರೆ ನೀನು ತಗೊಳಜ್ಜಿ ಸೊಪ್ಪು, ಬಲು ಚೆನ್ನಾಗಿದಾವ್ ಕಣಜ್ಜಿ, ಸಬ್ಸಿಗೆ ಐತೆ, ದಂಟ ಐತೆ, ಹ್ಞೂ ಪಾ ಪಾಲಕ್ಕಿಲ್ಲ, ಮೆಂತೆ ಸೊಪ್ಪು ಐತೆ ತಗ. ಹ್ಞೂ ಶಾಂತಕಾಯ ಎರಡು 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 ಅಂತ ತಗೊಳ್ತಿದ್ದಾರೆ, ನೀನು ತಗೊಳಜ್ಜಿ. ಸೊಪ್ಪು ಚೆನ್ನಾಗಿದಾವೇನೆ ಶಾರದಮ್ಮ? ಹೆಂಗವ್ರಜ್ಜಿ ಹಿಂಗೆ ಹೇಳ್ತೀಯ? ಹೊಲದಲ್ಲಿ ಬೆಳೆದಿರೋ ಸೊಪ್ಪು ಅದ್ರಲ್ಲೂ ನಾವೇನು ಬೇರೆ ಕಡೆಯಿಂದ ತಗೊಂಬಂದೇನು ವ್ಯಾಪಾರ ಮಾಡ್ತೀವೇನಜ್ಜಿ? ನಾವು ಸ್ವಂತವಾಗಿ ಹೊಲದಲ್ಲಿ ಬೆಳೆದಿರೋದು ಇವಾಗಿನ್ನು ಫ್ರೆಶ್ ತಗೊಂಬಂದಿದ್ದೀವಿ ಅಂಥದ್ರಲ್ಲಿ ಹಿಂಗೆ ಹೇಳ್ತೀಯಲ್ಲ ಗೌರಜ್ಜಿ, ನೋಡು ನೀನು. ಸುಮ್ಕೆ ಹೇಳ್ದೆ ಕಣೆ, ಹ್ಞೂ ಬೇಜಾರು ಮಾಡ್ಕೋಬೇಡ ಕಣೆ. ಹ್ಞೂ ಶಾರದಮ್ಮ ಬೇಜಾರು ಮಾಡ್ಕೋಬೇಡ. ಇನ್ನೇನು ಸೊಪ್ಪು ನೀವೇ ಭಾಳ ಚೆನ್ನಾಗಿರೋದೇ ಸೊಪ್ಪು ತಗೊಂಬರೋದು, ನಾನೇನು ಇವತ್ತು ತಗೊಳ್ತಿದ್ದೀನಿ ನಿಮ್ಮ ಹತ್ರ ಸೊಪ್ಪನ್ನ, ಹಂಗೆ ಹೇಳ್ತೀಯಲ್ಲ. ಅಲ್ಲ ನನಗೆ ಪಾಲಕ್ ಸೊಪ್ಪುನು ಬೇಕಿತ್ತು ಕಣಮ್ಮ, ನನಗೊಂದು ಎರಡು ಕಂತೆ. ಹಾ ಬರೀ ದಂಟಿನ ಸೊಪ್ಪು ಸಬ್ಸಿಗೆ ಮಾತ್ರ ಮೆಂತೆ ಮಾತ್ರ ತಗೊಂಬಂದಿದ್ಯಾ, ಅದ್ರ ಜೊತೆ ಪಾಲಕ್ ಸೊಪ್ಪು ತಗೊಂಬಂದಿದ್ರೆ ಸೊಪ್ಪಿನ ಸಾರು ಮಸಪ್ಪು ಇಲ್ಲ ಬಸ್ಸಾರು ಮಾಡೋದಕ್ಕೆ ಬಲು ಚೆನ್ನಾಗಿರುತ್ತಾಯಿ. ಹಾ ಇಲ್ಲಿ ಕೊಡಮ್ಮ, ಇನ್ನೇನು ಇರೋದೇ ತಗೊಳಣ, ಇನ್ನೇನು ಮಾಡೋಣ. ಹ್ಞೂ.
ಗೌರಜ್ಜಿ, ನಾನು ಹಂಗಂತಾನೆ ಹೇಳ್ದೆ ಶಾರದಕ್ಕಂಗೆ, ಹ್ಞೂ ಒಂದಿಟ್ಟು ಪಾಲಕ್ ಸೊಪ್ಪು ಇದ್ದಿದ್ರೆ ಇವುಗಳ ಜೊತೆ ಇನ್ನೂ ಚೆನ್ನಾಗಿರೋದು ಅಂತ. ಹ್ಮ್ ಪಾಪ ಬೆಳೆದಿಲ್ಲ ಅನ್ಸುತ್ತೆ, ಬೆಳೆದಿದ್ರೆ ತಗೊಂಬರೋದು. ಏನ್ ಶಾರದಕ್ಕ? ಕಣೆ ನಮ್ಮ ಅಪ್ಪಂಗೆ ಹೇಳ್ದೆ ಕಣೆ, ಎಲ್ಲಾ ತರದ್ದು ಹಾಕೋಣ ಅಂತ. ಹ್ಞೂ ನಮ್ಮ ಅಪ್ಪ ಇದ್ದಿದ್ದು ಇರವೇನೇ ಹಾಕಕ್ ಆಗ್ತಿಲ್ಲ, ಸುಮ್ಕಿರ ಅತ್ಲಾಗಿ ಏನೇನಂತ ಮಾಡೋಣ ಅಂತ ಅವ್ರು ಹೇಳಿರೋ ಅತ್ಲಾಗಿ ನಾನು ಅದಕ್ಕೆ ಸುಮ್ಕಾಗ್ಬಿಟ್ಟೆ. ಹ್ಮ್ ಇರ್ಲಿ ಬಿಡು, ಇದಾವೆ ಇರೋದೇ ಇದ್ ನೋಡಮ್ಮ, ನಾನು ಏನ್ ಮಾಡೋಣ ತಗೊಳ್ರಿ ಇವಾಗ. ಹ್ಞೂ ಬೇಕಜ್ಜಿ ಗೌರಜ್ಜಿ, ನನಗೂ ಒಂದೊಂದು ಎರಡೆರಡು ಕಂತೆ ಕೊಡಮ್ಮ ಇನ್ನೇನು. ಹ್ಞೂ ನಮ್ಮಂದ್ಲು ಇನ್ನೇನು ತಿಂಡಿ ಮಾಡ್ತಾರೆ ಬೆಳಿಗ್ಗೆ, ಮಧ್ಯಾಹ್ನಕ್ಕೆ ಮಾಡೋಣ ಅತ್ಲಾಗ ಸೊಪ್ಪಿನ ಸಾರ ಇಲ್ಲ ಬ ಬಸ್ಸಾರ ಏನಾರ ಮಾಡಿದ್ರೆ ಆಗುತ್ತೆ, ಮೊಸಪ್ಪು ಏನಾರ ಮಾಡಿ ನಮಗೂ ಒಂದೊಂದು ಎರಡೆರಡು ಕಂತೆ ಕೊಡು. ಹ್ಞೂ ಶಾರದಮ್ಮ, ಸೊಪ್ಪೆಲ್ಲ ಕೊಡ್ತೀರಮ್ಮ, ಗೌರಜ್ಜಿಗೂ ಕೊಡ್ತೀರೋ, ನನಗೂ ತೆಗೆದು ಒಂದು ಕ ಇಟ್ಟಿರು, ಬರ್ತೀನಿ ಒಂದ್ ರೇಟು. ಪಾಪ ನಿನಗೆ ಕುಡಿಯಕ್ಕೆ ಒಂದ್ ರೇಟು ಟೀನಾರ ಇಟ್ಕೊಂಡ್ ಬರ್ತೀನಿ, ನಿನಗೂ ಗೌರಜ್ಜಿಗೂ. ಇಲ್ಲೇ ನಿಂತಿರಿ, ಹಿಂಗ್ ರಪ್ಪನೋಗ್ರ ಅಪ್ಪನ ಬರ್ತೀನಿ. ಹ್ಞೂ ಆ ನಮ್ ಗೌರಜ್ಜಿನೂ ಅಪರೂಪಕ್ಕೆ ಬಂದೈತೆ, ಬಂದ್ರು ಮಂತ ಒಂದ್ ಗಳಿಗೆ ನಿನ್ಕಣಲ್ಲ ಏನಿಲ್ಲ, ಅಪರೂಪಕ್ಕೆ ಬೆಳೆ ಬೆಳಗ್ಗೆ ಬಂದೈತೆ, ಒಂದ್ ಟೀ ಕಾಸ್ಕೊಂಡ್ ಬರ್ತೀನಿ ಇಬ್ರಾಳಿಗೇನು. ಇಲ್ಲೇ ಕೂತ್ಕೊಂಡಿರಿ ಬಂದೆ. ಬಾರೆ ಅಮ್ಮಣ್ಣಿ ಅತ್ಲಾಗ ಹೋಗ್ಲಿ ಅತ್ಲಾಗಿ, ಏನು ಆಗಲ್ಲ. ಹ್ಞೂ ಇನ್ನೇನ್ ಟೀ ಇಡ್ತೀಯ ಇವಾಗ, ಏನ್ ಟೀ ಕಾಸು ಕೊಡ್ತೀಯ ಇನ್ನೇನು, ಬಾ ಹೋಗ್ಬೇಕು ನಾನು. ಹ್ಞೂ ನಾನು ಒಂದೇಟು ಈರುಳ್ಳಿ ಕೊಟ್ಟೋಗೋಣಂತ ಬಂದಿದ್ದು ಆಟೆಯ, ನಾನು ಮಂತ ಹೋಗ್ಬೇಕನ್ ಬಾರ್ತಾ ಇನ್ನೇನು ಏನು ಬೇಡ. ಏನಂದ್ರೆ ಮಾತ್ರ ನಮ್ ಶಾರದಮ್ಮ ಮಾತ್ರ ಸೊಪ್ಪು ಮಾತ್ರ ಒಳ್ಳೆ ಟೈಮಿಗೆ ಮಾರ್ಕೊಂಡ್ ಬಂದ್ಲು. ನಮ್ಮ ಹುಡುಗಿ ಕೇಳ್ತಿದ್ಲು ಸರೋಜಮ್ಮ, ಅತ್ತೆ ಸಾಂಬಾರ್ ಏನ್ ಮಾಡೋಣತ್ತೆ ಇವಾಗ ಅಂತ. ಹ್ಞೂ ಹೆಂಗ ಬೆಳಿಗ್ಗೆ ಒಂದ್ ರೇಟು ತಿಂಡಿ ಮಾಡಿಸ್ಬಿಟ್ಟು ಮಧ್ಯಾಹ್ನಕ್ಕೆ ಸೊಪ್ಪಿನ ಸಾಂಬಾರ್ ಮಾಡ್ಸಿದ್ರೆ ಬಲು ಚೆನ್ನಾಗಿರುತ್ತೆ. ನಮ್ಮ ಅಜ್ಜ ಹೊಲ್ತಾವಿಂದ ಸುಸ್ತಾಗಿ ಬಂದಿರೋದಕ್ಕೂ ಅದಕ್ಕೆ ಹೊಟ್ಟೆ ಹಸ್ಕೊಂಡ್ ಬಂದಿರುತ್ತೆ. ಸೊಪ್ಪಿನ ಸಾರು ಮಾಡ್ಬಿಟ್ಟು ಬಿಸಿ ಬಿಸಿ ಮುದ್ದೆ ಮಾಡಿ ಹಾಕ್ಬಿಟ್ರೆ ತೃಪ್ತಿಯಿಂದ ಊಟ ಮಾಡಿ ಕೂತ್ಕೊಂಡ್ಬಿಡುತ್ತೆ. ಹ್ಞೂ.